ಅಪ್ಪ ಕೂಡ ನನಗೆ ಪಾಠ ಮಾಡಲಿಲ್ಲ. ಮೈದಾನ ನಿಂದು, ಕುದುರೆ ನಿಂದು, ಎಷ್ಟು ಎಷ್ಟು ಓಡಿಸ್ತೀಯ ಓಡಿಸು ಅಂತಂತ ಹೇಳಿ ಅದನ್ನ ಬಿಟ್ಬಿಡ್ತಾ ಇತ್ತು. ಏನೋ ಧ್ವನಿಯಲ್ಲಿನ ನಮ್ರತೆ ಪಿತಾರ್ಜಿತ ಭಿಕ್ಷೆ. ಅವ್ರ ಮಾರ್ಗದರ್ಶನದಲ್ಲಿ ಹಲವಾರು ಪಾಠಗಳಿದೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಗೆದ್ಬಿಡ್ತೀವಿ ಅಂತಂತ ಹೇಳಿ ಸ್ಟೇಜಲ್ಲೇ ನಾನು ಅವಳನ್ನ ಪ್ರಪೋಸ್ ಮಾಡಿ ಸ್ಟೇಜಲ್ಲೇ ನಾನು ನಿನ್ನ ಮದುವೆ ಮಾಡ್ಕೋತೀನಿ ಅಂತಂತ ಹೇಳಿದ. ನಾಟಕದ ಹೆಸರು ಬದುಕು ಜಟಕಾ ಬಂಡಿ ಅಂತಂತ ಹೇಳಿ. ಎಲ್ಲ ವಿಚಿತ್ರ. ಸ್ವತಂತ್ರ ಉದ್ಯಾನವನ ಅದು ಹಳೆ ಸೆಂಟ್ರಲ್ ಜೈಲ್, ಅದು ದೊಡ್ಡ ಹೊಡೆದಾಟಕ್ಕೆ ಬಿದ್ದಿದ್ ನಾನು ಫೂಲನ್ ದೇವಿ ಅವ್ರ ಬಗ್ಗೆ. ಆ ಮೂಲ ಕಾರಣ ಏನು ಅಂತಂತ ನಾವು ಹುಡುಕ್ತಾ ಹೋದಾಗ ಮತ್ತೆ ಸಮಾಜದ ಕಡೆನೆ ಬರ್ತೀವಿ ನಾವು.
ಓಕೆ, ಅಂದ್ರೆ ಈಗ ರಂಗಭೂಮಿ ಅಂದ್ರೆ ಇವಾಗ ಗಾಯಕರಾಗಿ ಚಿಕ್ಕ ವಯಸ್ಸಿಂದ ಅಪ್ಪನ್ನ ನೋಡ್ಕೊಂಡು ಬೆಳಿತಿದ್ರಿ, ಬಟ್ ನಟನ ಆಗ್ಬೇಕು ಅಂತ ಅನ್ಸಿದ್ ಯಾವಾಗ? ರಂಗಭೂಮಿ ಎಂಟ್ರಿ ಕೊಟ್ಟಿದ್ ಯಾವಾಗ?
ಅದೇ ಕಾಲೇಜಿನ ದಿನಗಳಲ್ಲಿ ಅಚಾನಕ್ ಎಲ್ಲವೂ ಅಚಾನಕ್ಕೆ ಅಮ್ಮ, ಯಾವುದನ್ನು ಹೀಗ್ ಮಾಡ್ಬೇಕು ಅಂತಂತ ಬಂದೋನಲ್ಲ.
ಎಲ್ಲ ಅಂದ್ರೆ ಕಲಿಬೇಕು ಅಂತೇನು?
ಆಮೇಲೆ ಇಲ್ಲಿ ತನಕ ಗುರು ಅಂತಂತ ಅನ್ಸ್ಕೊಂಡಂತ ಯಾವುದೇ ಉದಾಹರಣೆಗಳಿಲ್ಲ. ಈ ಇವ್ರು ನನ್ ಗುರು, ಇವ್ರು ನನ್ಗೆ ಪಾಠ ಮಾಡಿದವರು. ಇದು ಯಾಕೆ ಬಂತು ಅಂತಂದ್ರೆ ಅಪ್ಪ ಕೂಡ ನನಗೆ ಪಾಠ ಮಾಡ್ಲಿಲ್ಲ. ಅಪ್ಪ ಹೇಗೆ ಹೋಗಿ ನಿಂತ್ಕೋ ಅಷ್ಟೇ, ನುಡ್ಸು, ಅಲ್ಲಿದೆ ಅಲ್ಲಿದೆ ತಗೋ, ನೋಡ್ತಾ ಇರ್ತೀಯ ತಾನೇ, ನೋಡ್ತಾ ಇರ್ತಾ ಅದು ಇನ್ಸ್ಟ್ರೂಮೆಂಟ್ ಇಟ್ಕೋ, ಬಾರ್ಸು, ನಿಂತ್ಕೊಂಡು ಹೊಡಿತಾ ಇರ್ಬೇಕಷ್ಟೇ ಅಂದ್ಬಿಟ್ಟು ನನ್ನ ಡೈರೆಕ್ಟಾಗಿ ಬಿಟ್ಬಿಡ್ತಾ ಇದ್ರು.
ಓಕೆ.
ಏನೋ ಮೈದಾನ ನಿಂದು, ಕುದುರೆ ನಿಂದು, ಎಷ್ಟು ಎಷ್ಟು ಓಡಿಸ್ತೀಯ ಓಡಿಸು ಅಂತಂತ ಹೇಳಿ ಅದನ್ನ ಬಿಟ್ಬಿಡ್ತಾ ಇದ್ರು. ಎಲ್ಲಾ ಇನ್ಸ್ಟ್ರೂಮೆಂಟ್ ಮೇಲೆ ಕೈ ಓಡೋದಕ್ಕೆ ಶುರು ಆಯ್ತು. ಚರ್ಮವಾದ್ಯಗಳ ಮೇಲೆ ಅದು ನುಡಿಸ್ತಾ ನುಡಿಸ್ತಾ ಹಾಡೋದಕ್ಕೆ ಶುರು ಮಾಡಿದೆ. ಅದು ಯಾವುದೂ ವಿಚಿತ್ರಮ್ಮ ಎಲ್ಲವೂ.
ಅಂದ್ರೆ ನಾರ್ಮಲಿ ಅಂದ್ರೆ ಮಿನಿಮಮ್ ಅಂತ ಹೇಳಿದ್ರು ಒಂದ್ 10ರಿಂದ 15 ವಾದ್ಯ ಒಬ್ರು ನುಡ್ಸೋದೇ ಹೆಚ್ಚು. ನೀವ್ 20ಕ್ಕೂ ಹೆಚ್ಚು ವಾದ್ಯಗಳನ್ನ ನುಡಿಸ್ತೀರಿ.
ಇನ್ನು
ಕಲ್ತಿದ್ದ ಅಥವಾ ನೀವೇ ಓನಾಗಿ ಕಲ್ತ್ಕೊಂಡ್ ಹೋಗ್ತಾ ಇದ್ದಿದ್ದ ಅಥವಾ ಯಾವ್ದಾದ್ರು ಗುರುಗಳ?
ಇಲ್ಲಮ್ಮ, ಯಾರು ಗುರು ಇರ್ಲಿಲ್ಲ.
ಓನಾಗಿ
ಓನ್ ಏನ್ ಅನ್ಸ್ತು ಅಂತಂದ್ರೆ, ಯಾವ್ದಾದ್ರು ಒಂದು ಹೊಸ ಇನ್ಸ್ಟ್ರೂಮೆಂಟ್ ನೋಡಿದೆ ಅಂದ್ರೆ, ಯಾವ್ದಾದ್ರು ದೇಶಕ್ಕೂ ಯಾರೋ ಯಾರೋ ಸ್ನೇಹಿತರು ಹೋದ್ರು ಅಂತಂದ್ರೆ ಆ ಪ್ರದೇಶದಲ್ಲಿ ಯಾವ್ದಾದ್ರು ವಿಚಿತ್ರವಾದಂತ ಇನ್ಸ್ಟ್ರೂಮೆಂಟ್ ಇತ್ತು ಅಂದ್ರೆ ನಾನು ಸರ್ಚ್ ಮಾಡಿರ್ತೀನಿ. ಸರ್ಚ್ ಮಾಡ್ಬಿಟ್ಟು ಅವ್ರಿಗೆ ಎಲ್ಲ ಅಷ್ಟು ದೂರದಲ್ಲಿ ಹೋಗಿರ್ತಾರಲ್ಲ, ಹೋಗಿರೋರ್ಗೆ ತಗೊಂಡ್ಬಿಡಿ ಅದನ್ನ ಅಂತ ಹೇಳ್ತೀನಿ. ಅವ್ರ ಪಾಪ ತಗೊಂಡ್ಬರ್ತಾರೆ, ನನ್ನ ಸ್ನೇಹಿತರು ತಗೊಂಡ್ಬಂದ್ಬಿಟ್ಟು ಕೊಡ್ತಾರೆ. ಅದ್ರ ಮೇಲೆ ಕೈ ಇಡೋದಕ್ಕೆ ಶುರು ಮಾಡ್ತೀನಿ. ಕೈ ಇಟ್ಟಿದ ತಕ್ಷಣ ಅದೇನೋ ಭಗವಂತನ ಕೃಪೆ, ಬೆರಳುಗಳ ಹೆಂಗೋ ಗೊತ್ತಿಲ್ಲ ನನ್ಗೆ, ಅದು ಪಿತ್ರಾರ್ಜಿತ ಭಿಕ್ಷೆ ಅಮ್ಮ. ಏನೋ ಧ್ವನಿಯಲ್ಲಿನ ನಮ್ರತೆ ಪಿತ್ರಾರ್ಜಿತ ಭಿಕ್ಷೆ, ಬೆರಳುಗಳ ಓಟ ದೇವ್ರು ಕೊಟ್ಟಂತ ರಕ್ಷೆ ಅಂತ ಅಂದ್ಬಿಟ್ಟು ಹಂಗೆ ಎಲ್ಲವೂ ಅದಾಗದೇ ಬಂದಿರತಕ್ಕಂಥದ್ದು. ಯಾರು ಕಲ್ಸಿ ಪಾಠ ಮಾಡಿ ಏನಾಗೋಯ್ತು ಅಂತಂದ್ರಮ್ಮ, ಹಶುವು ತುಂಬಾ ಇತ್ತು. ಅಪ್ಪ ಏನೋ ಟೋಟಲಿ ರೋಡ್ ಬಿಟ್ಬಿಟ್ರು. ನೀನು ಸಮಾಜಕ್ಕೆ ಇರ್ತಕ್ಕಂಥ ವ್ಯಕ್ತಿ ನೀನು, ನಮಗೂ ನಿನ್ಗೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ, ಆಯ್ತಾ, ಅಲ್ಲೇ ಇದ್ಬಿಡು ನೀನು ಅಂತೇಳಿ ಯಾವುದಕ್ಕೂ ನನ್ನ ಮನೇಲಿ ಇಟ್ಕೊಳ್ಳಿಲ್ಲ.
ಓಕೆ. ಓಕೆ.
ರೋಡ್. ಅಮ್ಮ ಕೂಡ ಅಷ್ಟೇನೇನೆ, ಅವನ್ ಹೆಂಗೆ ಬೆಳೀತಾ ಹೋಗ್ತಾನೆ ಹಂಗೆ ಬಿಟ್ಬಿಡಿ ಅವನನ್ನ.
ಹ್ಮ್. ಹ್ಮ್.
ಅಮ್ಮ ಇಲ್ಲಿ ತನಕ ನನಗೆ ಮನೆಯಿಂದ ನೀನು ಇದು ಮಾಡು, ಇದು ನಮಗ್ ಬೇಕು ಅಂತಕ್ಕಂಥ ಮಾತೇ ಬಂದಿಲ್ಲ. ನನ್ನ ತಂಗೀರಾಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ಟೋಟಲಿ ಇಲ್ಲ.
ಹ್ಮ್. ಹೌದು.
ಒಬ್ರೇ ಮಗ.
ಒಬ್ನೇ. ನನ್ನ ತಂಗಿರಿದ್ದಾರೆ, ಮಗ ಒಬ್ನೇನೆ.
ಅದೇ ಮಗ ಅಂತ.
ಸೊ ಅಪ್ಪ ಇಲ್ಲಿ ತನಕ ಪ್ರಶ್ನೆ ಮಾಡಿಲ್ಲ, ಯಾಕೆ ಏನ್ ಮಾಡ್ತಾ ಇದೀಯಾ, ಹೆಂಗೆ ಜೀವನ.
ಹ್ಮ್
ನೋ, ಅವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತು, ಸಾಮಾಜಿಕವಾದಂತಹ ಮಾರ್ಗದಲ್ಲಿ ನನ್ನ ಮಗ ಹೋಗ್ತಾ ಇದ್ದಾನೆ, ಅವ್ನ್ ಸಮಾಜ ಅಷ್ಟೇ, ಅವ್ನ್ ಬಿಟ್ಬಿಡೋಣ.
ಹ್ಮ್
ಸೊ ಹಿಂಗೆ ಬೆಳೆದಂತ ಜರ್ನಿ ನಂದು. ನೀವು ಹೇಳಿದ ಪ್ರಕಾರ ಬರೀ 20-30 ವಾದ್ಯಗಳಲ್ಲಮ್ಮ, ಮಿನಿಮಮ್ ಒಂದ್ಸತಿ ಕುತ್ಕೊಂಡೆ ಅಂತಂದ್ರೆ ಒಂದು 30ರಿಂದ 40 ಇನ್ಸ್ಟ್ರೂಮೆಂಟ್ಸು ನನ್ನ ಸುತ್ತಮುತ್ತ ಇರ್ತದೆ.
ಹ್ಮ್
ರಂಗಭೂಮಿನಲ್ಲಿ ಅಷ್ಟು ವಾದ್ಯಗಳನ್ನು ಇಟ್ಕೊಳ್ತಕ್ಕಂಥ ನಾನ್ ಕಂಡಂಗೆ ನಾನೊಬ್ನೇ ಅಷ್ಟೊಂದು ಇನ್ಸ್ಟ್ರೂಮೆಂಟ್ಗಳನ್ನ ಇಟ್ಕೊಂಡು ಆವಿಷ್ಕಾರ ಮಾಡ್ತಕ್ಕಂಥದ್ದು.
ಹಾ
ಅವಾಗ ಕಾರಂತರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಸಣ್ಣ ಡಬ್ಬ ಆಗಿರ್ಬೋದು, ಗಾಜಿನ ಬಾಟ್ಲ್ ಆಗಿರ್ಬೋದು, ಆಮೇಲೆ ತಗಡಿನ ಪೀಸ್ಗಳಾಗಿರ್ಬೋದು, ಶೀಟ್ಗಳಾಗಿ ಇಂಥದನ್ನೆಲ್ಲ ಬಳಸಿ ವಿಚಿತ್ರ ವಿಚಿತ್ರವಾದ ಮ್ಯೂಸಿಕ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ರು.
ಹ್ಮ್
ಸೊ ಅಂತ ಟೈಮಲ್ಲೇ ಅವ್ರು ಅಷ್ಟೊಂದು ಆವಿಷ್ಕಾರಗಳನ್ನ ಮಾಡಿರ್ಬೇಕಾದ್ರೆ ನಾವು ಆಧುನಿಕ ಪ್ರಪಂಚದ ವಿದ್ಯಾರ್ಥಿಗಳು ಯಾಕೆ ನಾವು ಏನು ಗೊತ್ತಿಲ್ಲದೆ ಇರೋರ್ ತರ ಇರ್ಬೇಕು?
ಹ್ಮ್ ಯುಗದಲ್ಲಿ
ಅವ್ರ ಮಾರ್ಗದರ್ಶನದಲ್ಲಿ ಹಲವಾರು ಪಾಠಗಳಿದೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಗೆದ್ಬಿಡ್ತೀವಿ ಅಂತಂತ ಹೇಳಿ.
ಹ್ಮ್
ಸೊ ಈ ಮಾರ್ಗವನ್ನು ಈಗಲೂ ಅಷ್ಟೇ ಅಮ್ಮ, ಏನು ಅದನ್ನ ಕಂಡಿಡಿದ್ವಿ ಇದನ್ನ ಕಂಡಿಡಿದ್ವಿ ಅಂತಂತ ಹೇಳ ಹೇಳ್ತಾ ಎಲ್ಲ ಅಲ್ಲೇ ಇದೆ. ಅದು ಮೊದ್ಲೇ ಮೂಲದಲ್ಲೇ ಇದೆ ಅವೆಲ್ಲ.
ಮೂಲದಲ್ಲೇ ಇದೆ.
ನಾವು ಅದನ್ನ ವಾಪಸ್ ಅದನ್ನ ತರ್ಬೇಕಷ್ಟೇನೇನೆ, ತಂದ್ವಿ ಅಂದ್ರೆ ಜೀವನ ನಡೆಸ್ಬಿಡ್ತೀವಿ. ಗೊತ್ತಿಲ್ಲದೆ ಒದ್ದಾಡ್ತಾರೆ ಅಷ್ಟೇನೇನೆ.
ಅಂದ್ರೆ ನೀವು ಈಗ ರಂಗಭೂಮಿ ಅಂದಿದ ತಕ್ಷಣ ಹೆಚ್ಚು ನಾವು ಸ್ಟಾರ್ಟಿಂಗ್ ನೀವು ಇಂಟ್ರೊಡಕ್ಷನ್ ನಾವು ನಿಮ್ಗೆ ಕೊಟ್ಟ ಹಾಗೇನೆ ಮಹಿಳಾ ಪ್ರಧಾನವಾದಂತಹ ಕತೆಗಳನ್ನ ಎತ್ಕೊಳ್ಳುವಂತಹದ್ದು ಹೆಚ್ಚು.
ಹೌದಮ್ಮ.
ಯಾಕೆ, ಏನಕ್ಕೆ ಆ ಒಂದು ಪ್ರಧಾನವಾದಂತ ಅಂದ್ರೆ ಮಹಿಳಾ ಪ್ರಧಾನವಾದ ನಾಟಕ ಏಕೆ, ಯಾಕೆ ಅಂತ ಹೇಳಿ ಆ ಆಯ್ಕೆ ಯಾಕೆ?
ನನಗೆ ಈ ಪಾಯಿಂಟ್ ಏನು ಅಂತಂದ್ರೆ, ನನ್ನ ಹೆಂಡತಿ ರಂಗಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥಳಮ್ಮ. ಅವಳನ್ನ ನಾನು ಮೊದಲನೇ ಸಾರಿ ನೋಡಿದಾಗ ನಾನು ನನ್ನ ಪ್ರೀತಿಯನ್ನ ವ್ಯಕ್ತ ಮಾಡಿದ್ದೆ ನನ್ನ ನಾಟಕದ ಮುಖಾಂತರ. ಆನ್ ಸ್ಟೇಜ್, ಸ್ಟೇಜಲ್ಲೇ ನಾನು ಅವಳನ್ನ ಪ್ರಪೋಸ್ ಮಾಡಿ, ಸ್ಟೇಜಲ್ಲೇ ನಾನು ನಿನ್ನ ಮದುವೆ ಮಾಡ್ಕೋತೀನಿ ಅಂತಂತ ಹೇಳದಂತ ಆನ್ ಸ್ಟೇಜ್ ನಾಟಕ ಡೈಲಾಗ್ ಇಲ್ಲ ಇಲ್ಲ, ಡೈರೆಕ್ಟ್ ಆಗಿ ನಾಟಕ ನಡೀತಾ ಇತ್ತು.
ಓಕೆ, ಡೈಲಾಗ್ ಅಂತನಾ ಅಥವಾ ಡೈಲಾಗ್ ಇಲ್ಲ?
ನಾಟಕದ ಮಧ್ಯದಲ್ಲಿ ನಾಟಕಕ್ಕೂ ಡೈಲಾಗು ಅದಕ್ಕೆ ಸಂಬಂಧನೇ ಇಲ್ಲ. ಸೀದಾ ಆನ್ ಸ್ಟೇಜ್ ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ, ನಿಮ್ಮನ್ನ ಮದುವೆ ಆಗ್ಬೇಕು ಅನ್ಕೊಂಡಿದೀನಿ ಅಂತೇಳಿ ಡೈರೆಕ್ಟ್ ಆಗಿ ಹೇಳಿ, ಹಂಗೆ ನನ್ನ ನಯನಳ ಜೀವನ ಫ್ರೀಡಮ್ ಪಾರ್ಕ್ ಏನು ಸ್ವತಂತ್ರ ಉದ್ಯಾನವನ ಇದೆಯಲ್ಲ, ಆ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ನಾಟಕ ನಡೀತಾ, ನಾಟಕದ ಹೆಸರು ಬದುಕು ಜಟಕಾ ಬಂಡಿ ಅಂತಂತೇಳಿ.
ಓಕೆ, ಲಾಕ್ ಆದ್ರ
ಎಲ್ಲ ವಿಚಿತ್ರ. ಅಲ್ಲಿ ಸ್ವತಂತ್ರ ಉದ್ಯಾನವನ ಅದು ಹಳೆ ಸೆಂಟ್ರಲ್ ಜೈಲ್ ಅದು, ಇದು ನಾಟಕದ ಹೆಸರು ಬದುಕು ಜಟಕಾ ಬಂಡಿ ಅಂತ ಕೈದಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಟಕ.
ಬದುಕು ಜಟಕ. ಹಾ,
ಸೊ ಆ ಪ್ರೀತಿ ಅಂತಕ್ಕಂಥ ಬಂದಿ ಇದರಲ್ಲಿ ಒಳಗಡೆ ಹೋದವನು ಆರಾಮಾಗಿದ್ದೀನಿ. ಸೊ ನಯನಳ ಮುಖಾಂತರ ನನಗೆ ಮಹಿಳಾ ಪ್ರಧಾನಗಳ ನಾಟಕದ ಮೇಲೆ ಹೆಚ್ಚು ಒಲವು ಬರೋದಕ್ಕೆ ಶುರು ಆಯ್ತು.
ಒಲವು.
ನಯನ ಫಸ್ಟ್ ಟೈಮು ಏನೋ ಒಂದು ಫೀಮೇಲ್ ಪ್ರೊಡಕ್ಷನ್ ಮಾಡೋಣ, ಆಸ್ ಯೂಶುವಲ್ ಆಗಿ ನೀನು ಶ್ರದ್ಧಾ ಅಂತೇಳಿ ಗಂಡು ಮಕ್ಕಳ ಬಗ್ಗೆ ನಾಟಕ ಮಾಡಿದೆ, ಮಾದಾರಿ ಮಾದಯ್ಯ ಅಂತಂತ ಹೇಳಿ ಮಹದೇಶ್ವರಕ್ಕೆ ಸಂಬಂಧಪಟ್ಟಂತ ಪ್ರೊಡಕ್ಷನ್ ಮಾಡಿದೆ. ತದನಂತರ ನಯನ ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥದ್ದು ಸಾರಾ ಅಬೂಬ್ಕರ್ ಅವರ ಇದನ್ನ ಸ್ಕ್ರಿಪ್ಟ್ನ, ಕಾದಂಬರಿಯನ್ನ ವೇದಿಕೆಗೆ ತಗೊಂಡ್ಬಂದ್ಲು. ಗುಲಾಬಿ ಗ್ಯಾಂಗ್ ಅಂತ ನೀವು ಕೇಳಿರ್ತೀರಾ, ಏನು ಏನವರು ಸಂಪತ್ ಪಾಲ್ ದೇವಿ ಅಂತಂತ ಹೇಳಿ ಉತ್ತರ ಪ್ರದೇಶದಲ್ಲಿ ಬಹಳ ದೊಡ್ಡ ಹೋರಾಟಗಾರ್ತಿಯವರು.
ಕೇಳಿ.
ಒಂದ್ 4-5 ಹೆಣ್ಮಕ್ಳಿಂದ ಶುರುವಾದಂತಹ ಅವ್ರ ಸರ್ಕಲ್ಲು ಲಕ್ಷಾಂತರ ಹೆಣ್ಮಕ್ಳು ಅದಕ್ಕೆ ಗುಲಾಬಿ ಗ್ಯಾಂಗ್ ನ ಮುಖಾಂತರ ಬರೋದಕ್ಕೆ ಶುರು ಆಗೋಗ್ಬಿಟ್ರು. ಆ ಹೆಣ್ಮಕ್ಳ ವಿಚಾರವನ್ನ ಇಟ್ಕೊಂಡು, ಆ ಲೀಡರ್ನ ಇಟ್ಕೊಂಡು ನಾನು ಗುಲಾಬಿ ಗ್ಯಾಂಗ್ ಅಂತಕ್ಕಂಥ ಪ್ರೊಡಕ್ಷನ್ ತಗೊಂಬಂದೆ. ಅದು ಭಾಗ 1 ನಡೀತು. ಭಾಗ 1 ನಡೀತು, ಯಾಕೋ ವಿಚಾರಗಳು ಕಡಿಮೆ ಅಂತ ಅನಿಸ್ತಾ ಇದೆಯಲ್ಲ ಅಂತೇಳಿ ಭಾಗ 2 ಬಂತು. ಗುಲಾಬಿ ಗ್ಯಾಂಗ್ ಪಾರ್ಟ್ 2ನ ನಾವು ಕನ್ನಡ ರಂಗಭೂಮಿಯಲ್ಲಿ ತಗೊಂಬಂದ್ವಿ, ಭಾಗ 2 ಅಂತ.
ಓಕೆ
ಈಗ ಏಪ್ರಿಲ್ 30ನೇ ತಾರೀಕು ಹತ್ತಿರದಲ್ಲಿ ಅನೌನ್ಸ್ ಮಾಡಿದ್ದೀನಿ, ಭಾಗ 3, ಗುಲಾಬಿ ಗ್ಯಾಂಗ್ನ ಭಾಗ 3 ಬರ್ತಾ ಇದೆ.
ಓಕೆ, ಈ ಏಪ್ರಿಲ್ 30 ಅಕ್ಷಯ ತೃತೀಯ
ಈ ಮೊನ್ನೆ ಅಕ್ಷಯ ತೃತೀಯ ದಿನ ನಾನು ರಂಗಭೂಮಿಗೆ. ಸೊ ವಿಚಿತ್ರವಾದಂತ ಬೆಳವಣಿಗೆ ಅಮ್ಮ ನಂದು ಥಿಯೇಟ್ರಲ್ಲಿ.
ಅಂದ್ರೆ ಯಾವ ರೀತಿ ಅಂದ್ರೆ ಆ ಕಾನ್ಸೆಪ್ಟ್ಗಳು ಹೇಗೆ ಉಟ್ಕೊಳ್ಳುತ್ತೆ?
ಇಲ್ಲ ಏನು ಹುಡ್ಕಾಡ್ತಾ ಇರ್ತೀನಮ್ಮ. ಆಮೇಲೆ ಗುಲಾಬಿ ಗ್ಯಾಂಗ್ನ ನಂತರ ತುಂಬಾ ದೊಡ್ಡ ಹೊಡೆದಾಟಕ್ಕೆ ಬಿದ್ದಿದ್ ನಾನು ಫೂಲನ್ ದೇವಿ ಅವ್ರ ಬಗ್ಗೆ ನಾಟಕ ತಗೊಂಡೆ.
ಓಕೆ
ಸೊಮಾಲಿಯ ಕಡಲ್ಗಳ್ಳರು ಅಂತಂತೇಳಿ ಕಡಲ್ಗಳ್ಳರ ಬಗ್ಗೆ ಪ್ರೊಡಕ್ಷನ್ ತಗೊಂಡೆ. ಒಂದು ಪ್ರಶ್ನೆ ಉಟ್ಕೊಳ್ಳೋದಕ್ಕೆ ಶುರು ಆಯ್ತು, ಏನು ಡಕಾಯಿತರು ಕಳ್ಳರು ಇಂಥವ್ರ ಬಗ್ಗೆ ಸಬ್ಜೆಕ್ಟ್ ಮಾಡ್ತಾರೆ ಅಂತಂತೇಳಿ ಒಂದಷ್ಟು ವಿಚಾರಗಳು ಬಂತು. ಏನು ಅಂತಂದ್ರೆ ಅವ್ರು ಹಂಗ ಆಗೋದಕ್ಕೆ ಮೂಲ ಕಾರಣಗಳು ಒಂದಷ್ಟಿರುತ್ತೆ. ಆ ಮೂಲ ಕಾರಣ ಏನು ಅಂತಂತ ನಾವು ಹುಡುಕ್ತಾ ಹೋದಾಗ ಮತ್ತೆ ಸಮಾಜದ ಕಡೆನೆ ಬರ್ತೀವಿ ನಾವು. ನಿನ್ನಿಂದಾನೇ ಅವ್ನು ಈ ಥರ ಆಗಿರೋದು, ಅವನೇನು ಆಗ್ಬೇಕು ಅಂತಂತ ಆಗಿಲ್ಲ. ಸೊ ಹಂಗೆ ಫೂಲನ್ ದೇವಿ ಮತ್ತೊಂದು ಮಹಿಳಾ ಪ್ರಧಾನವಾದಂಥ ನಾಟಕ. ನವರಾತ್ರಿಯ ಕೊನೆಯ ದಿನ ಅಂತಂತ ಹೇಳಿ ಹತ್ತಿರದಲ್ಲಿ ಒಂದು ಪ್ರೊಡಕ್ಷನ್ ಮಾಡಿದೆ.
ಓಕೆ
ಈ ಕಚ್ ಪ್ರದೇಶದಲ್ಲಿ ಹೆಣ್ಮಕ್ಳು ಗರ್ಭ ನೃತ್ಯ ಮಾಡಿದ್ರೆ ಆ ಪ್ರದೇಶದಲ್ಲಿ ಮಳೆ ಆಗಲ್ಲ ಅಂತಕ್ಕಂಥದ್ದು ಸಂಸ್ಕೃತಿ, ಮಳೆ ಬರೋದಿಲ್ಲ, ಇದು ಒಂದು ಜನಪದ ಕಥೆ ಇದು.
ಓಕೆ, ಹಾ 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 ಹ್ಮ್ ಹ್ಮ್
ಅದನ್ನ ನಾವು ವೇದಿಕೆಗೆ ತಗೊಂಬಂದ್ವಿ. ಅವೆಲ್ಲ ಸುಳ್ಳು. ಪ್ರಕೃತಿ ಏನು ಅಂತಂದ್ರೆ ತನಗಿಷ್ಟ ಹೆಂಗ್ ಬರುತ್ತೋ, ತನ್ ಖುಷಿ ಆಗ್ಬೇಕು ಅಂತಂದ್ರೆ ಹಸಿರಿನಿಂದ ಕಂಗೊಳಿಸ್ತಾಳೆ, ಅವಳು ಸಿಟ್ಟು ಬಂತು ಅಂತಂದ್ರೆ ಬಾಯಿ ತೆಗಿತಾಳೆ. ಓಕೆ, ಹಂಗೆ ಪ್ರಕೃತಿ ತನಗೆ ಯಾವಾಗ ಇಷ್ಟ ಬರುತ್ತೋ ತನ್ನ ಇದದು, ಅವಳಿದದು.
ಅವಾಗ ಖುಷಿಯಾಗಿರುತ್ತೆ.
ಸೊ ಅದನ್ನ ನಾವು ಹೆಣ್ಣಿಗೆ ಹೋಲಿಸಿ ಅವಳು ಹಂಗೆ ಬಿಟ್ಬಿಡಿ. ಕೋಪಿಸ್ಕೊಂಡ್ಲು ಅಂತಂದ್ರೆ ರೌದ್ರ ರೂಪವನ್ನು ತಾಳ್ತಾಳೆ, ಖುಷಿಯಾಗಿಲ್ಲ ಅಂದ್ರೆ ನಿಮ್ ಜೊತೆ ಖುಷಿಯಾಗಿರ್ತಾಳೆ. ಹಿಂಗೆ ಪ್ರಕೃತಿನ ಹೆಣ್ಣಿಗೆ ಕನೆಕ್ಷನ್ ಮಾಡಿ ನವರಾತ್ರಿಯ ಕೊನೆಯ ದಿನ ಅಂತಂತೇಳಿ.
ಹೋಲಿಕೆ.